ಬಾ ಮಳೆಯೇ ಬಾ. ಈ ಎರಡು ಹಾಡುಗಳು ಹೇಗೆ ಅಂತಂದ್ರೆ, ಕೆಲವು ಹಾಡುಗಳ ಬಗ್ಗೆ ನಾವು ಹೆಚ್ಚು ಮಾತಾಡೋದಕ್ಕೆ ಹೋಗಬಾರ್ದು, ಬರೀ ಅದನ್ನ ಕೇಳಬೇಕು ಮತ್ತೆ ತುಂಬಾ ಆಳವಾಗಿ ಅದನ್ನ ಅನುಭವಿಸಿ ಸುಮ್ಮನೆ ಬಿಡಬೇಕು. ಮಾತಿಲ್ಲ, ಕಥೆ ಇಲ್ಲ, ಬರೀ ರೋಮಾಂಚನ ಅಂತಾರಲ್ಲ ಆ ಥರ. ಮುಂದಿನ ಹಾಡು ಬಾ ಮಳೆಯೇ ಬಾ.
ಈ ಹಾಡಿನ ಬಗ್ಗೆ ಎರಡು ಮಾತು ಹೇಳಲೇಬೇಕು ನಾನು. ಇದು ಒಂದು ಗಜಲ್. ಆ್ಯಕ್ಚುಲ್ ಆಗಿ ಅಶ್ವಥ್ ಅವರು ಗಜಲ್ಸ್ದು ಒಂದು ಕ್ಯಾಸೆಟ್ ಮಾಡಬೇಕಾದಾಗ ಗಜಲ್ಸ್ ಬರ್ಕೊಡೋಕ್ಕೆ ಕೇಳಿದ್ರು. ಆಗ ನಾ ಬರ್ಕೊಟ್ಟಂಥ ಹಾಡಿದು. ಮೊದಲು ಅಶ್ವಥ್ ಇದನ್ನು ರಾಗ ಸಂಯೋಜನೆ ಮಾಡಿ ಹಾಡಿದ್ರು. ಬಾ ಮಳೆಯೇ ಬಾ, ಅಷ್ಟು ಬಿರುಸಾಗಿ ಬಾರದಿರು, ನಲ್ಲೇ ಬರಲಾಗದಂತೆ. ಅದು ಅಶ್ವಥ್ ಮಾಡಿದ್ದು. ಆಮೇಲೆ ಮೈಸೂರು ಅನಂತ ಸ್ವಾಮಿಯವರು ಅದು ಮಾಡಿದ್ರು. ಬಾ ಮಳೆಯೇ ಬಾ, ಅಷ್ಟು ಬಿರುಸಾಗಿ ಬಾರದಿರು, ನನ್ನ ನಲ್ಲೇ ಬರಲಾಗದಂತೆ. ಅದು ಆಮೇಲೆ ಸಿನಿಮಾಕ್ಕೆ ಬಂದಿದ್ದು, ಆಕ್ಸಿಡೆಂಟ್ ಸಿನಿಮಾದಲ್ಲಿ
ಹೌದು, ಆಕ್ಸಿಡೆಂಟ್ ಅಂತ ಸಿನಿಮಾದಲ್ಲಿ ರಮೇಶ್ ಅರವಿಂದ್ ಅವರ ಅಭಿನಯದ ಚಿತ್ರ. ಅದರಲ್ಲಿ ಮೋಸ್ಟ್ಲಿ ಜೆಸ್ಸಿ ಗಿಫ್ಟ್ ಅಂತ, ಸಾರಿ, ರಿಕ್ಕಿ ಕೇಜ್ ಅವರ ಸಂಗೀತ ನಿರ್ದೇಶನ, ಸೋನು ನಿಗಮ್ ಈ ಹಾಡನ್ನ ಹಾಡಿದ್ದಾರೆ.
ರಿಕ್ಕಿ ಕೇಜ್ ಸಂಗೀತ ಮಾಡಿದ್ದು, ಸೋನು ನಿಗಮ್ ಹಾಡಿದ್ದು. ಇದು ತುಂಬ ಜನಪ್ರಿಯವಾಯಿತು ಮತ್ತು ಆ ವರ್ಷದ best song ಅಂತ ನನಗೆ ಅವಾರ್ಡು ಕೂಡ ಬಂತು ಈ ಹಾಡಿಗೆ. ಸೊ ನನಗೆ ಬಹಳ ಪ್ರಿಯವಾದ ಮತ್ತು ಬಹಳ ಹೆಸರು ತಂದಂಥ ಗೀತೆ ಇದು. ನನಗೆ ಭಾಳ ಈ ಹಾಡನ್ನ ಹಾಡ್ತಾ ಇರೋದು ಕೂಡ ನನಗೆ ಬಹಳ ಸಂತೋಷದ ಸಂಗತಿ. ನೀವು ಸೋನು ನಿಗಮ್ದ ಹಾಡ್ತಾ ಇದ್ದೀರಾ? ವಾ, ವಂಡರ್ಫುಲ್.
ಬಾ ಮಳೆಯೇ ಬಾ, ಅಷ್ಟು ಬಿರುಸಾಗಿ ಬಾರದಿರು, ನನ್ನ ನಲ್ಲೇ ಬರಲಾಗದಂತೆ. ಅವಳಿಲ್ಲಿ ಬಂದೊಡನೆ ಬಿಡದೆ ಬಿರುಸಾಗಿ ಸುರಿ, ಹಿಂತಿರುಗಿ ಹೋಗದಂತೆ, ಹಿಂತಿರುಗಿ ಹೋಗದಂತೆ, ಬಿಡದೆ ಬಿರುಸಾಗಿ ಸುರಿ. ಬಾ ಮಳೆಯೇ ಬಾ, ಅಷ್ಟು ಬಿರುಸಾಗಿ ಬಾರದಿರು, ನನ್ನ ನಲ್ಲೇ ಬರಲಾಗದಂತೆ. ಓಡು ಕಾಲವೇ ಓಡು, ಬೇಗ ಕವಿಯಲೀರುಳು. ಓಡು ಕಾಲವೇ ಓಡು, ಬೇಗ ಕವಿಯಲೀರುಳು.
ಕಾದಿಹಳು ಅಭಿಸಾರಿಕೆ ಅವಳಿಲ್ಲಿ ಬಂದೊಡನೆ, ನಿಲ್ಲು ಕಾಲವೇ ನಿಲ್ಲು, ನಮ್ಮತಿಕೆ ಸಡಿಲಾಗದಂತೆ. ಬಾ ಮಳೆಯೇ ಬಾ, ಅಷ್ಟು ಬಿರುಸಾಗಿ ಬಾರದಿರು, ನನ್ನ ನಲ್ಲೇ ಬರಲಾಗದಂತೆ. ಬೀಸು ಗಾಳಿಯೇ ಬೀಸು, ನನ್ನಿದೆಯ ಆಸೆಗಳ, ಬೀಸು ಗಾಳಿಯೇ ಬೀಸು, ನನ್ನಿದೆಯ ಆಸೆಗಳ, ನಲ್ಲೆರಿದಯಕ್ಕೆ ತಲುಪಿಸು, ಹಾಸು ಹೂಗಳ ಹಾಸು, ಅವಳು ಬಹದಾರಿಯಲಿ ಕಲ್ಲುಗಳು ತಾಕದಂತೆ, ಅವಳು ಬಹದಾರಿಯಲಿ ಕಲ್ಲುಗಳು ತಾಕದಂತೆ. ಬಾ ಮಳೆಯೇ ಬಾ, ಅಷ್ಟು ಬಿರುಸಾಗಿ ಬಾರದಿರು, ನನ್ನ ನಲ್ಲೇ ಬರಲಾಗದಂತೆ. ಬೀರು ದೀಪವೇ ಬೀರು, ನಿನ್ನ ಹೊಂಬೆಳಕಲ್ಲಿ, ಬೀರು ದೀಪವೇ ಬೀರು, ನಿನ್ನ ಹೊಂಬೆಳಕಲ್ಲಿ, ನೋಡುವೆನು ನಲ್ಲೆ ರೂಪ, ಹಾರು ಬೇಗನೆ ನೀ ಹಾರು, ಶೃಂಗಾರ ಛಯದಲ್ಲಿ ನಾಚಿ ನೀರಾಗದಂತೆ. ಬಾ ಮಳೆಯೇ ಬಾ, ಬಾ ಮಳೆಯೇ ಬಾ, ಬಿಡದೆ ಬಿರುಸಾಗಿ ನೀ ಸುರಿ, ನಲ್ಲೆ ಹಿಂದಿರುಗಿ ಹೋಗದಂತೆ. ಬಾ ಮಳೆಯೇ ಬಾ, ಅಷ್ಟು ಬಿರುಸಾಗಿ ಬಾರದಿರು, ನನ್ನ ನಲ್ಲೇ ಬರಲಾಗದಂತೆ. ಅವಳಿಲ್ಲಿ ಬಂದೊಡನೆ ಬಿಡದೆ ಬಿರುಸಾಗಿ ಸುರಿ, ಹಿಂತಿರುಗಿ ಹೋಗದಂತೆ, ತಿರುಗಿ ಹೋಗದಂತೆ, ಬಿಡದೆ ಬಿರುಸಾಗಿ ಸುರಿ baa ಮಳೆಯೇ ಬಾ.